ಹಾಯ್, 5:10ರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಲು ಕರಿಬೇಕು, ಹಾಲು ಕರಿಯೋ ಸಮಯ ಆಯಿತು ನಮಗೆ. ನಾವು ಕೈಯಲ್ಲೇ ಕರೆಯೋದು, ಮಿಷಿನ್ ಗಿಷಿನ್ನು ಯಾವುದೂ ಉಪಯೋಗಿಸಲ್ಲ. ಮಿಷಿನಲ್ಲಿ ಉಪಯೋಗಿಸಿದ್ರೆ ಏನು ಗೊತ್ತಾ, ತಿರ್ಗಾ ಲಾಸ್ಟಲ್ಲಿ ಕೈ ಹಾಕಬೇಕು, ಕೈಲಿ ಕರ್ಕೊಬೇಕು. ಏನೋ ಒಂದೊಂದು ಡ್ರಾಪ್ಸ್ ಬಿಟ್ಟಿರ್ತೀವಲ್ವ, ಏನೂ ಆಗಲ್ಲ ಅಂತ ಬಿಟ್ಬಿಡ್ತೀವಿ. ಅದು ಬಾವಾಗಿ ಕಲ್ಲು ಬಾವು ಅದು ಇದು ಅಂತೆಲ್ಲ ತಿರ್ಕೊಂಬಿಡ್ತದೆ. ಅದಕ್ಕೋಸ್ಕರ ಮಿಷಿನ್ ಹಾಕಲ್ಲ, ಕೈಲೇ ಕರಿತೀವಿ ನಾವು. 10 ಹಸು ಇದ್ದರೂ ನಾವು ಕೈಲೇ ಕರಿತೀವಿ. ಅದಕ್ಕೋಸ್ಕರ ಆಮೇಲೆ ನಮ್ಮ ಕಡೆ ಈ ಥರ ಬೇರೆ ಹಾಕ್ತೀವಲ್ವ, ಇದು ಹಾಲಿನ ಒತ್ತಡ ಜಾಸ್ತಿ ಮಾಡ್ತದೆ ಇದು. ಈ ಬೇಬಿಕಾರ್ನ್ ಹಾಲಿನ ಒತ್ತಡ ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ನಾವು ಕೈಲೇ ಕರಿತೀವಿ, ಮಿಷಿನಲ್ಲೆಲ್ಲ ಹಾಕಲ್ಲ. ಮಿಷಿನು ನಾವು ತಂದು ಇಲ್ಲ, ಇಲ್ಲಿ ಗಂಟ ಬಳಸೂ ಇಲ್ಲ ನಾವು. ಆದಷ್ಟು ಕೈಲೇ ಕರಿತೀವಿ. ಟೈಮ್ ಆಯಿತು ಹಾಲು ಕರೆಯೋದು. ಮನೆ ಸಹ ವೀಡಿಯೋ ಮಾಡಿದ್ದೆ, ತುಂಬ ಜನ ಕಮೆಂಟಲ್ಲಿ ಹೇಳಿದರು ಅದನ್ನು ದುಡ್ಡು ಕೊಟ್ಟು ತಗೊಬರ್ಬೇಕು ಅಂತ. ಮಾಮೂಲಿ ಗೌರ್ಮೆಂಟ್ ಡೈರಿಗಳಲ್ಲಿ ಕೊಡ್ತಾರೆ, ಸಿಗ್ತದೆ. ಪ್ಯಾಕೆಟ್ 50 ರೂಪಾಯಿ ಅಂತ ಹೇಳ್ತಾಯಿದ್ರು ಯಾರೋ ಕಮೆಂಟಲ್ಲಿ. ದುಡ್ಡುಗೇನೋ ಗೊತ್ತಿಲ್ಲ, ದುಡ್ಡು ನಮ್ಮ ಕಡೆ ಎಲ್ಲ ದುಡ್ಡಿಲ್ಲ, ದುಡ್ಡು ತಗೋತಾರೇನೋ ಗೊತ್ತಿಲ್ಲ. ದುಡ್ಡು ಗೌರ್ಮೆಂಟ್ ಡೈರಿಲಿ ದುಡ್ಡು ತಗೊಳ್ಳಲ್ಲ ಅನಿಸುತ್ತೆ. ಆದರೆ ಅವ್ರು ಕಮೆಂಟ್ಸಲ್ಲಿ ಹೇಳಿದರು ದುಡ್ಡು ತಗೋತಾರೆ 50 ರೂಪಾಯಿ ಒಂದು ಪ್ಯಾಕೆಟ್ಗೆ ಅಂತ. ಈಗ ಹಾಕ್ಬಿಟ್ಟು ನಾವು ಈಗಲೇ ಬೇಕು ಅಂದರೆ ಅದು ಸಿಗಲ್ಲ ಯಾವುದೇ ಆಗಲಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕಾಯಬೇಕು. ಈಗ ನಾವು ಸುಮಾರು 2 ವರ್ಷದಿಂದ ಕಂಟಿನ್ಯೂಸಾಗಿ ಹಾಕ್ತಾಯಿದ್ದೀನಿ ಆ ಥರ ಪೌಡ್ರ. ನಮ್ಮವು ಈಗೆಲ್ಲ ಫಲನೇ, ಎಲ್ಲ ಇವೆಲ್ಲ ಫಲಗಳೇ ನಮ್ಮವು. ಎಲ್ಲ 4 ತಿಂಗಳು, 5 ತಿಂಗಳು, ಒಂದಕ್ಕಂತೂ 9 ತಿಂಗಳು ಎಲ್ಲ ಅದು ಹಾಕಿದ್ಮೇಲೆ ಫಸ್ಟು ನಾವು ಕೊಡಿಸಿ ಕೊಡಿಸಿ ಸಾಕಾಯ್ತಿತ್ತು. ಆಮೇಲೆ ಅದಕ್ಕೂ ಮೀರಿ ಗರ್ಭ ಏನಾರ ಇದಾಗಿದ್ದರೆ, ಒಳಗಡೆ ಗರ್ಭ ಕೆಟ್ಟಿದ್ರೆ ಗರ್ಭ ತೊಳಸಿ ಮತ್ತು ಸವೆನ್ ಮಾಡಿಸಿ ಅದನ್ನು ಪೌಡ್ರ್ ಹಾಕ್ತಾನೆ ಇರಿ, ಬಿಡಬೇಡಿ. ಮತ್ತು ಅಡಿಕೆ ಒಂಬಾಳೆ ಬರ್ತದಲ್ಲ, ಅಡಿಕೆ ಒಂಬಾಳೆ ತಿನ್ನಿಸಿ, ಅಡಿಕೆ ಒಂಬಾಳೆನೂ ತಿನ್ನಿಸ್ತಾರೆ ಸೆವೆನ್ ಕೊಡ್ತಾಗ. ಅಡಿಕೆ ಒಂಬಾಳೆ ತಿನ್ನಿಸಿದ್ರೆ ಆ ಥರ ಮಾಡಿದ್ದೀವಿ ನಾವು. ಅಡಿಕೆ ಒಂಬಾಳೆ ಎಲ್ಲ ತಿನ್ನಿಸಿ ಎಲ್ಲ ಥರನೂ ಮಾಡಿದ್ದೀವಿ. ನಮ್ಮವು ಈಗೆಲ್ಲ ಫಲನೇ. ನಮ್ಮಲ್ಲಂತೂ ನಮಗೆ ಹಸ್ಗಳು ಕೊಟ್ಬಿಡ್ಬೇಕು ಅನ್ನೋ ಸೆವೆನ್ ನಿಲ್ಲಲ್ಲ ಅನ್ನೋ ಅಷ್ಟು ಬೇಜಾರಾಗ್ಬಿಡ್ತಿತ್ತು. ಈಗ ಆ ಥರ ಏನಿಲ್ಲ, ಒಂದು ಸತಿಗೆ ನಿಂತೋಯ್ತವೆ, ಒಂದು ಸತಿ ಇಲ್ಲ 2 ಸತಿ ಅಷ್ಟೇ ನಿಂತೋಯ್ತವೆ. ಯಾವುದೋ ಒಂದು ಇವಾಗ ನಾವು ಸಂತೆಯಿಂದ ಹಿಡ್ಕೊಬಂದಿದ್ದು ಹಸುನ, ಅದನ್ನು ಪಾಪ ಅವ್ರು ಸೆವೆನ್ ನಿಲ್ಲಲ್ಲ ಅಂದ್ಬಿಟ್ಟು ಹಾಲು ಕಮ್ಮಿ ಅಂದ್ಬಿಟ್ಟು ಮಾರಕ್ಕೆ ಅಂತ ಸಂತೆಗೆ ಹಾಕೊಂಬಂದಿದ್ರು. ನಾವು ಅದನ್ನು ಸಂತೆಗೆ ಹೋದಾಗ ತಗೊಂಬಂದು, ನಾವು ನಮ್ಮನೆಗೆ ಬಂದಾಗಾರು ನೋಡೋಣ ಚೆನ್ನಾಗಾಯ್ತದ ಅಂತ ಒಣಗಿಸ್ಬಿಟ್ಟಿದ್ರು ಹಸುನ.
ಅದು ನೋಡಿ, ಇದೇ ತಂದಿದ್ದು ಸಂತೆಯಿಂದ. ಎಷ್ಟಕ್ಕೆ ತಂದಿರ್ಬೋದು ಹೇಳಿ? ಕೇವಲ 15,000 ಅಷ್ಟೇ. ಹಾಲು ಇಲ್ಲ, ನಾವು ಲಾಸ್ ಆಯ್ತದೆ ಅಂತ ಅಂದ್ಕೊಂಡು ಫಲನೂ ಇಲ್ಲ, ಹಾಲು ಇಲ್ಲ. ಹಾಲು ಒಂದೊಂದೇ ಲೀಟ್ರು ಬರ್ತಿದ್ದು. ಲಾಸ್ ಆಯ್ತದೇನೋ ಏನು, ಫಲ ನಿಲ್ಲಲ್ಲ ಅಂತ ಕೊಟ್ಟವ್ರೆ ಅಂದ್ಬಿಟ್ಟು ಇದು ಮಾಡ್ದು. ನಮ್ಮ ಮನೆಗೆ ಬಂದಿದ್ದು 5 ತಿಂಗಳಾಯಿತು. 5 ತಿಂಗಳಿಗೆ ಫಲನೂ ನಿಂತ್ಕೊತು. ಈಗ ಇದಕ್ಕೆ 4 ತಿಂಗಳು ಫಲನೂ ನಿಂತ್ಕೊತು. ಮತ್ತು ಹಸುನೂ ಚೆನ್ನಾಗಾಯಿತು. ನ್ಯಾತಾಡತ್ತಾಯಿತು, ಮೂಳೆ ಎಲ್ಲ ಬಿಟ್ಕೊಂಬಿಟ್ಟಿತ್ತು, ಆ ಥರ ಇತ್ತು ಹಸು. ಈಗ ಇದನ್ನು ಹಾಲೇ ಹಾಲು. ಈಗ ಹಾಲು ಕರೀತಾ ಇದ್ದೀವಿ. ನಾನು ನನ್ನ ಮಗಳು ಕರಿತೀವಿ ಹಾಲ. ನಮ್ಮ ಮನೆಯವ್ರು ಇವತ್ತು ರೆಸ್ಟು, ಇವತ್ತು ರೆಸ್ಟು, ನೆನ್ನೆನೂ ರೆಸ್ಟು. ಇವತ್ತು ನಾನು ನನ್ನ ಮಗಳು ಹಾಲು ಕರೀತಾ ಇದ್ದೀವಿ.